ಇದೊಂದು ಗ್ರಾಮದಲ್ಲಿ ಒಂದು ವಿಶಿಷ್ಟ ಆಚರಣೆಯೊಂದು ನಡೆದುಕೊಂಡು ಅನಾದಿ ಕಾಲದಿಂದಲೂ ಬರುತ್ತಿದೆ. ಈ ಒಂದು ಗ್ರಾಮದಲ್ಲಿ ಈ ಒಂದು ದಿನ ಇಲ್ಲಿ ಯಾರೂ ಉಳಿದುಕೊಳ್ಳುವಂತಿಲ್ಲ. ತಮ್ಮ ಮನೆಗಳಿಗೆ ಬೀಗವನ್ನು ಜಡಿದು ಅವರು ಊರನ್ನು ಬಿಟ್ಟು ಹೋಗಬೇಕಾಗುತ್ತದೆ. ಹೀಗೆ ಧನಿಕರು ಮತ್ತು ಬಡವರು ಎನ್ನದೆ ಪ್ರತಿಯೊಬ್ಬರೂ ಕೂಡ, ಊರಿನ ನಾಗರಿಕರು ಮತ್ತು ಎಲ್ಲ ವ್ಯಾಪಾರಸ್ಥರು ಕೂಡ ಬೀಗವನ್ನು ಹಾಕಿಕೊಂಡು ಊರನ್ನು ಬಿಟ್ಟು ಹೋಗಿರುವುದು ಏಕೆ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಮೂಡುತ್ತದೆ. ಹೀಗೆ ಜನರು ಊರನ್ನ ಬಿಟ್ಟು ಹೋಗಬೇಕಾದಲ್ಲಿ ಈ ಊರಿನಲ್ಲಿ ಯಾರೊಬ್ಬರೂ ಉಳಿದುಕೊಳ್ಳುವಂತಿಲ್ಲ. ಹಾಗೆ ಉಳಿದರೆ ಬಂದು ಪೊಲೀಸ್ ಇಲಾಖೆಯೇ ಅವರನ್ನ ಊರಿನಿಂದ ಹೊರಗೆ ದಬ್ಬುತ್ತದೆ.
ಭದ್ರತೆ ಸಿಬ್ಬಂದಿಯಾಗಿ ಪೊಲೀಸ್ ಇಲಾಖೆಯಿಂದ ಸುತ್ತುಗಾವಲಾಗಿ.
ಅದಕ್ಕೆ ಕಾರಣವೇ ಈ ಒಂದು ದೇವಿ. ಹೀಗೆ ಊರನ್ನ ಬಿಟ್ಟು ಬಂದ ನಂತರ ಜನರು ಊರಿನಿಂದ 3 ಕಿಲೋಮೀಟರ್ ದೂರದಲ್ಲಿ ಹೋಗಿ ನೆಲೆಸಿ ಈ ಒಂದು ವಿಶೇಷ ಜಾತ್ರೆಯನ್ನ ಮಾಡುತ್ತಾರೆ. ಉತ್ತರ ಕರ್ನಾಟಕದ ಜಾತ್ರೆಗಳೆಂದರೆ ಹಾಗೆ, ಅವು ಬಹಳ ವಿಜೃಂಭಣೆಯಿಂದ ಜರುಗುತ್ತವೆ. ಆದರೆ ಆ ವಿಜೃಂಭಣೆಯಲ್ಲಿ ಇದೊಂದು ವಿಶೇಷವಾಗಿರ್ತಕ್ಕಂತಹ ಜಾತ್ರೆಯಾಗಿದೆ. ಊರಿನಿಂದ ತಮ್ಮ ಮನೆಗಳನ್ನು ಬೀಗ ಹಾಕಿಕೊಂಡು ಬಂದ ನಂತರ ಈ ಒಂದು ಜಾಗದಲ್ಲಿ ಸಿಹಿ ತಿಂಡಿಗಳನ್ನು ಖರೀದಿಸಿ ಮತ್ತು ಅರಿಶಿಣ ಕುಂಕುಮವನ್ನು ಖರೀದಿಸಿ ಈ ಒಂದು ದೇವಿಯ ದೇವಸ್ಥಾನಕ್ಕೆ ತಾವು ಮನೆಗಳಿಂದ ಮಾಡಿಕೊಂಡು ಬಂದಿರತಕ್ಕಂತಹ ಭಕ್ಷ್ಯ ಭೋಜ್ಯಗಳನ್ನು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವೆಂದರೆ ಸಜ್ಜಿ ರೊಟ್ಟೆ ಮತ್ತು ಮೊಸರು ಬುತ್ತಿಯನ್ನು ವಿಶೇಷವಾಗಿ ಈ ಒಂದು ಕ್ಷೇತ್ರಕ್ಕೆ ತರುತ್ತಾರೆ. ಆ ದೇವಿಗೆ ಎಡೆಯನ್ನು ನೀಡಿದ ನಂತರ ಆ ದೇವಿಗೆ ಒಂದು ವಿಶೇಷವಾದ ಪೂಜೆಯನ್ನು ಮಾಡಿ ಅರ್ಪಣೆಯನ್ನು ಮಾಡಿದ ನಂತರ ತಾವೆಲ್ಲರೂ ಈ ಒಂದು ಸ್ಥಳದಲ್ಲಿ ವಸತಿಯನ್ನು ಮಾಡಿಕೊಂಡು ತಮಗೆ ಅನುಕೂಲಕ್ಕೆ ತಕ್ಕಂತೆಯೇ ಟೆಂಟ್ಗಳನ್ನು ನಿರ್ಮಿಸಿಕೊಂಡು ಈ ಒಂದು ಪ್ರದೇಶಗಳಲ್ಲಿ ಉಳಿದುಕೊಂಡು ಇವರು ಊಟವನ್ನು ಮಾಡಿ ಬಹಳ ವಿಜೃಂಭಣೆಯಿಂದ ಈ ಒಂದು ದೇವಿಯ ಜಾತ್ರೆಯನ್ನು ಮಾಡಿಕೊಂಡು ತಮ್ಮ ಗ್ರಾಮಗಳಿಗೆ ಮರಳುತ್ತಾರೆ. ಇದೊಂದು ವಿಶಿಷ್ಟ ಮತ್ತು ವಿಶೇಷವಾಗಿರ್ತಕ್ಕಂತಹ ಜಾತ್ರೆಯಾಗಿದೆ. ಹೀಗೆ ಆ ದೇವಿಯ ಒಂದು ಶಕ್ತಿಯಿಂದ, ಆ ದೇವಿಯ ಒಂದು ಶಕ್ತಿಗೆ ಹೆದರಿಕೊಂಡು ಜನರು ಬಂದು ಹೀಗೆ ಇಲ್ಲಿ ಊರಿನಿಂದ ದೂರ 3 ಕಿಲೋಮೀಟರ್ ದೂರದಲ್ಲಿ ಬಂದು ವಸತಿ ವ್ಯವಸ್ಥೆಯನ್ನ ಮಾಡಿಕೊಂಡು ಇಲ್ಲಿ ಜನರು ವಸತಿಯನ್ನ ಮಾಡಿ ಈ ಒಂದು ಜಾತ್ರೆಯನ್ನ ಮಾಡುತ್ತಾರೆ. ಅಂತಹ ಒಂದು ವಿಶೇಷ ಜಾತ್ರೆಯ ಕುರಿತು ನಿಮ್ಮೆಲ್ಲರಿಗೂ ಕೂಡ ಒಂದು ವಿಶೇಷ ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದೇವೆ. ಅವರೇ ನೋಡಿ ಈ ಒಂದು ದೇವತೆ.
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಚೋರನೂರು ಗ್ರಾಮದ ಈ ಒಂದು ಗುಳೇಲಕ್ಕಮ್ಮ. ಈ ಒಂದು ಗುಳೇಲಕ್ಕಮ್ಮನ ಜಾತ್ರೆಗೆ ಇಡೀ ಊರಿಗೆ ಊರೇ ಊರನ್ನ ತೊರೆದು ತಮ್ಮ ಮನೆಗಳಿಗೆ ಬೀಗವನ್ನ ಹಾಕಿಕೊಂಡು ಬಂದು ಈ ಒಂದು ಜಾತ್ರೆಯನ್ನ ಮಾಡಬೇಕಾಗುತ್ತದೆ. ಇದು ಚೋರನೂರು ಗ್ರಾಮದಿಂದ 3 ಕಿಲೋಮೀಟರ್ ದೂರದಲ್ಲಿ ಕಂಡುಬರುತ್ತದೆ. ಈ ಒಂದು ಗುಳೇಲಕ್ಕಮ್ಮನ ಶಕ್ತಿಯೇ ಅಂತಹುದು. ಆ ಊರಿನಲ್ಲಿ ಯಾರೂ ಕೂಡ, ಪ್ರತಿಯೊಬ್ಬರೂ ಯಾರೂ ಕೂಡ ಆ ಊರಿನಲ್ಲಿ ಉಳಿದುಕೊಳ್ಳದೆ ತಮ್ಮ ಮನೆಗಳಿಗೆ, ಅಂಗಡಿಗಳಿಗೆ ಬೀಗವನ್ನು ಹಾಕಿಕೊಂಡು ತಮ್ಮ ಜಾನುವಾರುಗಳೊಂದಿಗೆ ಈ ಒಂದು ಗುಳೇಲಕ್ಕಮ್ಮನ ಸನ್ನಿಧಾನಕ್ಕೆ ಬಂದು ವಸತಿ ಉಳಿದುಕೊಳ್ಳಬೇಕಾಗುತ್ತದೆ. ಹೀಗೆ ಉಳಿದುಕೊಂಡ ಜನರು ಈ ಒಂದು ದೇವಿಯ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ಮಾಡಿಕೊಂಡು ತಮ್ಮ ಗ್ರಾಮಗಳಿಗೆ ಮರಳುತ್ತಾರೆ. ಈ ಒಂದು ಗ್ರಾಮವಲ್ಲದೆ, ಚೋರನೂರು ಗ್ರಾಮವಲ್ಲದೆ ಸುತ್ತಮುತ್ತಲಿನ ಪ್ರತಿಯೊಬ್ಬ ಗ್ರಾಮಸ್ಥರು ಕೂಡ ಬಂದು ಈ ಒಂದು ಜಾತ್ರೆಯನ್ನ ಮಾಡುತ್ತಾರೆ. ಈ ದೇವಿಯ ಶಕ್ತಿಗೆ ಯಾರೂ ಕೂಡ ಇದುವರೆಗೂ ವಿರುದ್ಧವಾಗಿ ಆ ಊರಿನಲ್ಲಿ ಉಳಿದುಕೊಳ್ಳುವಂತಿಲ್ಲ. ಅನಾದಿ ಕಾಲದಿಂದಲೂ ನಡೆದುಕೊಂಡು ಬರುತ್ತಿರುವ ಇಂತಹ ಒಂದು ವಿಶೇಷವಾದ ಜಾತ್ರೆಯು ಈ ಒಂದು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಹಾಗೆಯೇ ಈ ದೇವಿಯ ಶಕ್ತಿಯೇ ಅಂತಹುದು. ಕರ್ನಾಟಕದಲ್ಲಿ ಎಲ್ಲೂ ಕಾಣದ ಈ ಒಂದು ವಿಶೇಷ ಜಾತ್ರೆಯನ್ನ ನೀವು ಒಂದು ಸಾರಿ ನೋಡಿ ಬನ್ನಿ. ಈ ದೇವಿಯ ಶಕ್ತಿಯಿಂದ ಈ ಗ್ರಾಮಗಳಲ್ಲಿ ಸಮೃದ್ಧಿ ನೆಲೆಸಿದೆ.